Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಸೂಪರಾಗಿರುವಂಥ recipe ರೀ ಇದು. ನನಗೆ ರೊಟ್ಟಿನೇ ಮಾಡೋಕ್ಕೆ ಬರಲ್ಲ, ಮಧ್ಯಾಹ್ನ ಒಳಗಡೆ ಎಲ್ಲದು ಲಂಚ್ ಬಾಕ್ಸಿಗೆ ತೊಗೊಂಡೋಗೋದಕ್ಕೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿಯಾಗಿ ರೊಟ್ಟಿ ಮಾಡೋದು ಕಲ್ತ್ಕೊಳ್ಳಿ ಸ್ನೇಹಿತರೆ. ಫಿದ್ದಾ ಆಗೋಗ್ಬಿಡ್ತಾರೆ ತಿಂದವರು. ಅಷ್ಟು ಟೇಸ್ಟಿಯಾಗಿ, ಅಷ್ಟು ಸಾಫ್ಟಾಗಿ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ರೀತಿಯಾಗಿ ಟ್ರೈ ಮಾಡಿ, ಆಮೇಲೆ ನಿಮಗೆ ಇಷ್ಟ ಆಗತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ಕಾಲು ಭಾಗ, ಕಾಲು ಬೌಲಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು, ಒಂದೆರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಇದನ್ನು ಇಷ್ಟನ್ನು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟಿಗೆ. ಇದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೊಬೇಕು ಸ್ನೇಹಿತರೆ. ಇದನ್ನು ನಾವು ಇದನ್ನು ಇದಕ್ಕೆ ನಾವು ಸ್ಟಫ್ ಮಾಡ್ತಾ ಇದ್ದೀವಿ. ಸ್ಟಫ್ ಮಾಡಿ ಮಾಡ್ತಾ ಇರೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಲೈಕ್ ನಾವು ಒಬ್ಬಟ್ಟೆಲ್ಲ ತಿಂತೀವಲ್ವ, ಆ ರೀತಿಯಾಗಿರುತ್ತೆ. ಇದಕ್ಕೆ ಕನಕ ಅಂತ ಹೇಳ್ತೀವಿ. ಸ್ಟಫಿಂಗ್ ಮಾಡೋದಕ್ಕೆ ಕಲಸಿಟ್ಕೊತಾ ಇರೋವಂಥ ಹಿಟ್ಟಿದು. ನೀವು ಬರೀ ಮೈದಾದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಬಟ್ ಮೈದಾಗಿಂತ ಇವೆರಡನ್ನು ಮಿಕ್ಸ್ ಮಾಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋ ಥರ ಇರುತ್ತೆ. ಮೈದಾ ಹಾಕಿದ್ದೀವಿ ರಬ್ಬರ್ ಥರ ಆಗುತ್ತೆ, ಆ ಥರ ಏನೂ ಆಗೋದಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ನೀವು ಈ ರೀತಿಯಾಗಿ ಟ್ರೈ ಮಾಡಿ, ನೆಕ್ಸ್ಟ್ ಟೈಮ್ ಈ ರೀತಿಯೇ ಮಾಡ್ತೀರಾ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋನ ಮಿಸ್ ಮಾಡದೆ ಸೇವ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ನಿಮ್ಮ ರಿಲೇಟಿವ್ಸ್ಗಾಗ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ಗಾಗ್ಬೋದು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದಕ್ಕೆ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಒಂದು ಅರ್ಧ ಗಂಟೆ, ಕಡಿಮೆ ಅಂದ್ರೂ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಒನ್ ಅವರ್ ಮೇಲೆ ಎಷ್ಟು ಬೇಕಾದರೂ ಬಿಡ್ಬೋದು. ಅದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟು ಒಂದು ಪ್ಯಾನ್ ತಗೊಂಡು ಪ್ಯಾನ್ಗೆ ನಾನು ಕಪ್ ಅಳತೆನಲ್ಲಿ ಅಥವಾ ಬೌಲ್ ಅಳತೆನಲ್ಲಿ ನೀರು ಹಾಕ್ಬೋದು. ನಾನಿಲ್ಲಿ ಮೂರು ಬೌಲಷ್ಟು ನೀರು ಹಾಕಿದ್ದೀನಿ. ರುಚಿಗೆ ಉಪ್ಪನ್ನು ಕೂಡ ಹಾಕಿದ್ದೀನಿ. ಅದು ಒಂದು ಕುದಿ ಬಂದ ಮೇಲೆ ನಾನು ಸೇಮ್ ಬೌಲ್ನಲ್ಲಿನೇ ಒಂದೂವರೆ ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ಸ್ನೇಹಿತರೆ. ನಾನು ಒಂದೂವರೆ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಥವಾ ಅಕ್ಕಿ ಹಿಟ್ಟು ಕೆಲವೊಂದು ನೀರು ಜಾಸ್ತಿ ತಗೊಳುತ್ತೆ, ಕೆಲವೊಂದು ಕಡಿಮೆ ಹಿಡಿಸುತ್ತೆ. ಅದ್ರ ಮೇಲೆ ನೀವು ನೀರು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಇವಾಗ ಇದು ಸ್ವಲ್ಪ ಒಂದೆರಡು ನಿಮಿಷ ಕುದಿ ಬಂದ ತಕ್ಷಣ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಹಿಂಗೆ ನೀವು ಅಥವಾ ಒಂದು ತಪ್ಪಲೆನಲ್ಲಿ ಇಟ್ಕೊಂಡ್ರೆ ನೀವು ಮುದ್ದೆ ಥರ ಬೇಕಾದರೂ ಕೂಡಿಸ್ಕೊಳ್ಬೋದು. ಇಲ್ಲ ಅಂತಂದರೆ ಈ ಥರ ಸ್ಪ್ಯಾಚುಲ ಇತ್ತು ಅಂತ ಹೇಳಿದ್ರೆ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಬೋದು. ಇದನ್ನೆಲ್ಲ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ ಆ ನೀರು ಮತ್ತು ಹಿಟ್ಟು ಎರಡು ಹೊಂದ್ಕೊಬೇಕಷ್ಟೇ. ಅದಾಗಿದ ತಕ್ಷಣ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಒಂದು ಐದರಿಂದ ಎಂಟು ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಅಲ್ಲಿ ಚೆನ್ನಾಗಿ ಬೆಂದಿರುತ್ತೆ, ನೀರೆಲ್ಲ ಕುದ್ದಿರುತ್ತೆ ಅಲ್ವಾ, ಸೊ ಚೆನ್ನಾಗಿ ಬೆಂದಿರುತ್ತೆ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರು ಓಕೆ, ಎಂಟು ನಿಮಿಷ ಇಲ್ಲಾಂದರೆ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರು ಓಕೆ. ಸ್ಟೀಮಲ್ಲಿ ಈ ರೀತಿಯಾಗಿಯೇ ಬೇಯಬೇಕು, ಲೋ ಫ್ಲೇಮ್ನಲ್ಲಿನೇ ನಾವು ಇದನ್ನು ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಒಂದು ಹತ್ತು ನಿಮಿಷ ಆಗಿದೆ. ಕೈಗೆ ಸ್ವಲ್ಪ ಕೂಡ ಅಂಟೋದಿಲ್ಲ. ಈ ಥರ ಹಿಂಗೆ ಏನು ಬಿಡಿ ಬಿಡಿ ಆಗಿದೆ ಅಂತ ಅಂದ್ಕೊಳ್ಬೋದು. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕೈನಲ್ಲಿ ಚೆನ್ನಾಗಿ ನಾದ್ಬೋದು ಸ್ನೇಹಿತರೆ. ಚೆನ್ನಾಗಿ ನಾವು ಎಷ್ಟು ನಾದ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಇದೇನು ಪ್ರಾಬ್ಲಮ್ ಏನಿಲ್ಲ, ಗಂಟಾಗತ್ತೆ ಆ ಥರ ಏನೂ ಇಲ್ಲ. ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ಕೊಬೋದು. ಇವನ್ ಬಿಗಿನರ್ಸ್ ಇದ್ದಾರೆ ಅಂದರೂ ಕೂಡ ಸೂಪರಾಗಿ ಮಾಡ್ಕೊಬೋದು. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ, ಬಿಸಿ ಇರಬೇಕು, ನಮಗೆ ಕೈಗೆ ತಡೆಯುತ್ತೆ ಆ ಬಿಸಿ ಅನ್ನೋವಷ್ಟು ಇದ್ರೆ ಸಾಕಾಗತ್ತೆ. ನಾನಿಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ನೀವು ಮಾಮೂಲು ಶೀಟ್ ಬೇಕಾದರೂ ತೊಗೊಳ್ಬೋದು, ಮಣೆ ಮೇಲೆ ಬೇಕಾದರೂ ಮಾಡ್ಬೋದು. ನಿಮ್ಮ ನಿಮ್ಮ ಕಂಫರ್ಟಬಲ್, ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ತೀರಾ ಆ ರೀತಿ ಮಾಡಿಕೊಂಡು ಚೆನ್ನಾಗಿ ಇದನ್ನು ನಾದ್ಕೊಳ್ಳಿ. ನೀವು ಮುದ್ದೆ ಎಲ್ಲ ಕೂಡಿಸ್ಕೊಂಡು ಕಟ್ಟಬೇಕಾದ್ರೆ ಚೆನ್ನಾಗಿ ಅದನ್ನು ನಾದ್ತೀರಾ ಅಲ್ವಾ, ಗಂಟಿರಬಾರ್ದು ಅಂತ. ಸೊ ಅದೇ ರೀತಿಯಾಗಿ ಇದರಲ್ಲಿ ಗಂಟೇನು ಇರೋದಿಲ್ಲ, ಹಿಟ್ಟು ಸಾಫ್ಟಾಗಿ ಬರುತ್ತೆ. ನಾವಿಲ್ಲಿ ಸ್ಟಫ್ ಮಾಡ್ತಾ ಇರೋದ್ರಿಂದ ಹಿಟ್ಟು ಸಾಫ್ಟಾಗಿ ಇರಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೀವು ನೋಡ್ಕೊಳ್ಳಿ ರೊಟ್ಟಿ ಎಷ್ಟು ಬೇಕು, ನೀವು ಎಷ್ಟು ತೆಳುವಾಗಿ ಬೇಕಾದರೂ ಮಾಡ್ಕೊಳ್ಬೋದು. ನಾವು ಇದನ್ನು ತಿಂತಾ ಇದ್ದರೆ ನಾನು ತಿಂತಾ ಇದ್ದೀವಿ ಅಂತ ಅನ್ ಅಂತ ಅನಿಸುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಈಸಿಯಾಗಿ ನಾನ್ ಸ್ಟೈಲಲ್ಲಿ ಅಥವಾ ತುಂಬ ಈಸಿ ಮೆಥಡಲ್ಲಿ ಮಾಡುವಂಥ ರೊಟ್ಟಿ ರೆಸಿಪಿ. ನೋಡಿ, ನಾನು ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡು ಇವಾಗ ನಾನಿಲ್ಲಿ ಕನಕನ ಎಲ್ಲ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಟಿದ್ವಿ ಅಲ್ವಾ, ಅದನ್ನು ಒಂದು ಎರಡು ನಿಮಿಷ ನಾದ್ಕೊಂಬಿಡೋಣ. ಇದಕ್ಕೆ ಮತ್ತೆ ಎಣ್ಣೆ ನೀರು ಏನೂ ಹಾಕೋದು ಬೇಡ, ಇಷ್ಟೇ ಸಾಕು. ಇದನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ಇನ್ನೂ ತುಂಬ ಚೆನ್ನಾಗಿ ನಾವು ಸ್ಪ್ರೆಡ್ ಮಾಡ್ಬೋದು ಅದನ್ನು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇವಾಗ ಇದನ್ನು ಸ್ವಲ್ಪ ಅದು ಲೈಟಾಗಿ ಅದ್ರ ಮೇಲೆ ಒಂದು ಏನು ಹೇಳ್ತಾರೆ ಲೇಯರ್ ಬರಬೇಕಷ್ಟೇ ರೊಟ್ಟಿ ಮೇಲೆ. ಇದನ್ನೇ ಜಾಸ್ತಿ ತೊಗೊಂಡು ಮಾಡೋದು ಬೇಡ ಸ್ನೇಹಿತರೆ. ಇದಕ್ಕೆ ಇದರಲ್ಲಿ ಎರಡು ಭಾಗ ಮಾಡ್ಕೊಳ್ಬೋದು. ನಿಮಗೆ ಒಂದು ವೇಳೆ ಏನಾದರೂ ತುಂಬ ದಪ್ಪ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ ಎರಡು ಭಾಗ ಮಾಡ್ಕೊಳ್ಬೋದು. ಇವಾಗ ನೀಟಾಗಿ ಕೈನಲ್ಲಿ ಅಥವಾ ಮಣೆ ಮೇಲೆ ಒಂದು ಕವರ್ ಮೇಲೆ ಹಾಕ್ಕೊಂಡು ಫಸ್ಟು ಈ ಕನಕನ ಸ್ಪ್ರೆಡ್ ಮಾಡ್ಕೊಂಬಿಡಿ. ಸ್ಪ್ರೆಡ್ ಮಾಡಿಕೊಂಡು ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಅಕ್ಕಿ ಹಿಟ್ಟಿನ ಉಂಡೆನ ಇದಕ್ಕೆ ಸ್ಟಫ್ ಮಾಡ್ಕೊಂಬಿಡೋಣ. ಈಸಿಯಾಗಿಯೇ ಸ್ಟಫ್ ಮಾಡ್ಕೊಳ್ಬೋದು, ಇದೇನು ಟೈಮ್ ತೊಗೊಳ್ಳಲ್ಲ, ಮತ್ತು ಆಚೆ ಬರುತ್ತೆ ಅನ್ನೋದು ಏನೂ ಇಲ್ಲ ಸ್ನೇಹಿತರೆ. ಎಕ್ಸ್ಟ್ರಾ ಇರೋ ಹಿಟ್ಟನ್ನು ತೆಗೆದುಬಿಡಿ. ಅದೇನು ನಾವು ಕನಕ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದು ಸ್ಟಫ್ ಆದಮೇಲೆ ಎಕ್ಸ್ಟ್ರಾ ಇರೋ ಹಿಟ್ಟನ್ನು ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ರೋಲ್ ಮಾಡಿದ್ರೆ ಸೂಪರಾಗಿರುವಂಥ ಸ್ಟಫಿಂಗ್ ಆಗಿರೋ ಅಂಥ ಅಕ್ಕಿ ಹಿಟ್ಟಿನ ಬಾಲ್ಸ್ ರೆಡಿ ಆಯಿತು. ನೋಡಿ, ಈ ರೀತಿಯಾಗಿ ಈಸಿ ಅಂದರೆ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಟೈಮ್ ಏನು ಜಾಸ್ತಿ ತೊಗೊಳೋದಿಲ್ಲ. ನೀವು ಮಾಮೂಲು ರೊಟ್ಟಿ ಮಾಡೋ ಟೈಮ್ನಲ್ಲೇ ಇದನ್ನು ಮಾಡ್ಕೊಂಡ್ಬಿಡ್ಬೋದು. ಮತ್ತು ಇದು ಎಲ್ಲೂ ಕೂಡ ಕಿತ್ತೋಗೋದಿಲ್ಲ. ಎಲ್ಲೂ ನನಗೆ ಅಯ್ಯೋ ಎಲ್ಲ ಕಿತ್ತೋಗ್ತಾ ಇದೆಯಪ್ಪ, ಚೆನ್ನಾಗಿ ಬರ್ತಾ ಇಲ್ಲ, ರೊಟ್ಟಿ ಥರನೇ ಬರ್ತಾ ಇಲ್ಲ ಅಂತೀರಲ್ವ, ಅಂಥವ್ರಿಗಂತೂ ಸೂಪರಾಗಿರುತ್ತೆ. ಇದಕ್ಕೆ ನಾನ್ ವೆಜ್ಜು ತುಂಬ ಚೆನ್ನಾಗಿರುತ್ತೆ ಅಂತಾರೆ, ಬಟ್ ಐಡಿಯಾ ಇಲ್ಲ ನನಗೆ. ವೆಜ್ಜಲ್ಲಿ ನೀವು ಇದಕ್ಕೆ ಕುರ್ಮಾ ಮಾಡಿದ್ರಂತೂ ಸಖತ್ ಒಳ್ಳೆ ಕಾಂಬಿನೇಷನ್. ನೀವು ಸಾಗೋ ಬೇಕಾದರೂ ಮಾಡ್ಬೋದು, ಚಟ್ನಿಲೂ ತಿನ್ಬೋದು. ಬಟ್ ಇದಕ್ಕೆ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಕುರ್ಮಾ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿಕೊಂಡು ನಾನಿಲ್ಲಿ ಹೋಳಿಗೆ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಸ್ಪ್ರೆಡ್ ಮಾಡ್ಬೋದು, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ, ಅದೇನು ಕಚ್ಚೋದಿಲ್ಲ. ನೋಡಿ, ಈ ಥರ ಕೈನಲ್ಲಿ ಒಂದು ಎರಡು ಸಲ ಹಿಂಗೆ ಜಸ್ಟ್ ಅದನ್ನು ಪ್ರೆಸ್ ಮಾಡಿ, ರೌಂಡ್ ಇರುತ್ತೆ ಅಲ್ವಾ, ಅದನ್ನು ಪ್ರೆಸ್ ಮಾಡಿ ಅದ್ರ ಮೇಲೆ ಒಂದು ಟ್ರಾನ್ಸ್ಪರೆಂಟ್ ಕವರ್ ಹಾಕ್ಬಿಟ್ಟು ನೀವು ಕೈನಲ್ಲಿ ಬೇಕಾದರೂ ತಟ್ಬೋದು, ಬಟ್ ಅಷ್ಟೊಂದು ಸ್ಟ್ರೈನ್ ಮಾಡೋದೇ ಬೇಡ ಸ್ನೇಹಿತರೆ. ಲಟ್ಟಣಿಗೆ ತಗೊಂಡು ನೀವು ಎಷ್ಟು ತೆಳುವಾಗಿ ಬೇಕಾದರೂ ಲಟ್ಟಿಸ್ಕೊಳ್ಬೋದು. ನೋಡಿ, ಪೂರ್ತಿ ತೆಳುವಾಗಿ ಟ್ರಾನ್ಸ್ಪರೆಂಟ್ ಆಗೋ ತನಕನೂ ಬರುತ್ತೆ, ಸ್ವಲ್ಪ ಕೂಡ ಏನೂ ಆಗೋದಿಲ್ಲ. ರೊಟ್ಟಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ನಾನು ಎಷ್ಟು ಒಂಥರ ರಫ್ ಆಗಿನೇ ನಾನು ಅದನ್ನು ಲಟ್ಟಿಸ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಲಟ್ಟಿಸ್ಬೇಕು, ಎಲ್ಲಿ ಸ್ಟಫಿಂಗ್ ಆಚೆ ಆ ಥರ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಪೂರ್ತಿ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೆ ನಾನಂತೂ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಜಸ್ಟ್ ಒಂದು ಲೇಯರ್ ಬರಬೇಕಷ್ಟೇ ಸ್ನೇಹಿತರೆ. ಮೈದಾ ಹಿಟ್ಟಲ್ಲಿ ನಾವೇನು ಕಲಸಿ ಇಟ್ಕೊಂಡಿದ್ವಿ ಅಲ್ವಾ, ಅದು ಅಕ್ಕಿ ಹಿಟ್ಟು ಜೊತೆ ಒಂದು ಲೇಯರ್ ಬಂದರೆ ಸಾಕಾಗತ್ತೆ. ನೋಡಿ, ಪೂರ್ತಿ ತೆಳುವಾಗಿ ಕಲಿಸ್ಕೊಂಡಿದ್ದೀನಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಲಟ್ಸಿದ್ದೀನಿ ಅಂತ ಹೇಳಿಬಿಟ್ಟು ಆ ಕವರನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ. ನೀವು ತೆಳುವಾಗಿರೋದನ್ನ ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿದೆ ಅಂತ. ನೋಡಿ, ಪೂರ್ತಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ ಇದನ್ನು. ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ತೆಳುವಾಗಿಯೇ ಲಟ್ಟಿಸ್ಕೊಳ್ಳಿ. ದಪ್ಪ ಅಂತೂ ಲಟ್ಸೋಕೆ ಹೋಗಬೇಡಿ ಸ್ನೇಹಿತರೆ. ದಪ್ಪ ಚೆನ್ನಾಗಿರುತ್ತೆ ಅಂತೀವಿ, ಬಟ್ ತೆಳುವಾಗಿ ಮಾಡ್ಕೊಂಡು ಒಂದ್ಸಲ ತಿಂದು ನೋಡಿ, ಆಮೇಲೆ ನೀವು ದಪ್ಪ ರೊಟ್ಟಿ ಮಾಡೋದನ್ನೇ ಬಿಟ್ಬಿಡ್ತೀರ, ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ಪ್ರತಿಯೊಂದನ್ನು ರೆಡಿ ಮಾಡ್ಕೊಂಬಿಡೋಣ. ನೋಡಿ ಎಷ್ಟು ತೆಳುವಾಗಿ ಬರ್ತಾ ಇದೆ ಅಂತ, ತುಂಬ ತೆಳುವಾಗಿ ಬರುತ್ತೆ. ಇದು ಕಾಂಬಿನೇಷನ್ ಅಂತೂ ನಾನು ಹೇಳ್ದಾಗೆ ಕುರ್ಮಾ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಇರುತ್ತೆ. ಒಂಥರ ಸ್ಪೆಷಲ್ ಡಿಶ್ ಅಂತ ಹೇಳ್ಬೋದು ಇದು. ಒಂಥರ ಹಬ್ಬಗಳಲ್ಲಿ ಫಂಕ್ಷನ್ಗಳಲ್ಲಿ ಮಾಡ್ತೀವಲ್ವ ಆ ರೀತಿ ಅಂತ ಹೇಳ್ಬೋದು. ಇವಾಗ ಇಲ್ಲಿ ತವಾ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಳ್ಳಿ, ಪೂರ್ತಿ ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮ್ನಲ್ಲಿ. ಇವಾಗ ತವಾ ಬಿಸಿ ಆಗಿದೆ. ಇದಕ್ಕೆ ಜಸ್ಟ್ ಹೋಳಿಗೆ ಪೇಪರ್ ಹಾಕಿ ಅದ್ರ ಮೇಲೆ ಬಿಟ್ಬಿಡೋಣ. ಒಂದು ಹತ್ತು ಸೆಕೆಂಡ್ ಒಳಗಡೆ ಅದಾಗದೇನೆ ಬಿಟ್ಬಿಡುತ್ತೆ ಕವರನ್ನು, ಅದಾಗದೇನೆ ಸಪ್ರೇಟ್ ಮಾಡ್ಕೊಂಡ್ಬಿಡುತ್ತೆ. ಜಸ್ಟ್ ಅದನ್ನು ನಾವು ರಿಮೂವ್ ಮಾಡಿಕೊಂಡ್ರೆ ಸಾಕು. ನಾನು ಇದನ್ನು ಪೂರ್ತಿ ಡ್ರೈ ಆಗಿ ಬೇಕಾದರೂ ಮಾಡ್ಬೋದು, ಅಥವಾ ತುಪ್ಪ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಬೋದು. ಆದಷ್ಟು ನಾನು ಡ್ರೈ ಆಗಿಯೇ ಮಾಡ್ತೀನಿ ಸ್ನೇಹಿತರೆ. ಒಂದು ಡ್ರೈ ಆಗಿ ಮಾಡಿದ್ದೀನಿ, ಇನ್ನೊಂದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅಷ್ಟೇ. ನೀವು ವಿತೌಟ್ ಆಯಿಲ್ ಕೂಡ ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಎರಡೂ ಕಡೆಯೂ ಕಲರ್ ಚೇಂಜ್ ಆಗೋ ತನಕ ನೀವು ಈ ಥರ ಹಿಂಗೆ ಬೇಯಿಸ್ಕೊಳ್ಬೇಕು. ಜಸ್ಟ್ ನೀವು ಪ್ರೆಸ್ ಮಾಡ್ತಾ ಮಾಡ್ತಾ ಅಲ್ಲಿ ಬಬಲ್ಸ್ಗಳು ಬರೋದಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಪೂರಿ ಥರ ಊದುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಕಲರ್ ಚೇಂಜ್ ಆಗಿದೆಯಲ್ಲ, ಇಲ್ಲಿ ತನಕ ನಾವು ಬೇಯಿಸ್ಕೊಂಡ್ರೆ ಸೂಪರಾಗಿರೋ ಅಂಥ ಸ್ಟಫ್ ಮಾಡಿರೋ ಅಂಥ ರೊಟ್ಟಿ ರೆಡಿಯಾಗಿ ಹೋಗ್ಬಿಡುತ್ತೆ ಸ್ನೇಹಿತರೆ. ನೋಡಿ ಪ್ರತಿಯೊಂದನ್ನು ಕೂಡ ಇದೇ ರೀತಿಯಾಗಿಯೇ ಮಾಡ್ಕೊಳ್ಬೇಕು.
ನೋಡ್ತಾ ಇರ್ಬೋದು, ಇವಾಗ ಪೂರ್ತಿಯಾಗಿ ಸ್ಟಫ್ ಮಾಡಿರುವಂಥ ಅಕ್ಕಿ ರೊಟ್ಟಿ ರೆಡಿಯಾಗಿದೆ ಸ್ನೇಹಿತರೆ. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ತುಂಬ ಸಾಫ್ಟಾಗಿ ಬಂದಿತ್ತು. ಯಾರಾದರೂ ಎರಡು ರೊಟ್ಟಿ ತಿಂತಾ ಇದ್ದೀನಿ ಅಂತ ಅನ್ನೋರು ಎರಡರಿಂದ ಅಲ್ಲ ನಾಲ್ಕರಿಂದ ಐದು ರೊಟ್ಟಿ ತಿನ್ಬೋದು. ಅಷ್ಟು ತುಂಬ ಚೆನ್ನಾಗಿ, ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ, ಸಾಫ್ಟಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಇದೆ ಅಂತ. ನೀವು ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ಕೂಡ ಇಷ್ಟೇ ಸಾಫ್ಟ್ ಇರುತ್ತೆ ಸ್ನೇಹಿತರೆ, ಇದು ಗಟ್ಟಿ ಆಗೋದಿಲ್ಲ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ. Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ನೋದು ನನ್ನ ಭಾವನೆ. ಇವತ್ತೊಂದು ಒಳ್ಳೆ ಸೂಪರ್ ಆಗಿರೋ ಅಂಥ ಡಿಶ್ ಜೊತೆ ಬಂದಿದ್ದೀನಿ. ಬೆಳಿಗ್ಗೆ ಟೈಮ್ನಲ್ಲಿ ತಿಂಡಿಗೆ ರೊಟ್ಟಿ ಮಾಡೋಕ್ಕಾಗಲ್ಲಪ್ಪ, ತುಂಬ ಕಷ್ಟ ಇದೆ ಅಂತ ಅನ್ನೋರಿಗೆ ಒಂದು ಸೂಪರ್ ಡೂಪರಾಗಿ ಈಸಿಯಾಗಿ ಮಾಡೋ ಅಂಥ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡ್ ಡಿಶ್ ಅವಶ್ಯಕತೆಯೇ ಇರೋದಿಲ್ಲ. ಸೊ ಉಪ್ಪು, ಹುಳಿ, ಖಾರ ಎಲ್ಲ ಇದರಲ್ಲೇ ಇರುತ್ತೆ. ಹುಳಿ ಇರೋದಿಲ್ಲ, ಖಾರ ಇರುತ್ತೆ. ಓಕೆನಾ? ಸೊ ಸೂಪರ್ ಆಗಿರುವಂಥ ರೆಸಿಪಿ ಜೊತೆ ಬಂದಿದ್ದೀನಿ. ಬನ್ನಿ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದೇ ರೀತಿಯಾಗಿ ನಾವು ಇದನ್ನು ಲಂಚ್ ಬಾಕ್ಸಿಗೂ ಕೂಡ ತೊಗೊಂಡೋಗ್ಬೋದು. ತುಂಬ ಸಾಫ್ಟಾಗಿ ಇರುತ್ತೆ, ತುಂಬ ರುಚಿಯಾಗಿ ಇರುತ್ತೆ. ಸ್ಪೆಷಲಾಗಿ ಇಂಗ್ರೀಡಿಯೆಂಟನ್ನು ಹಾಕಿ ಮಾಡ್ತಾ ಇರೋದು ಒಂದು ಇಂಗ್ರೀಡಿಯೆಂಟ್ ಇದೆ, ಅದೇನು ಅಂತ ಮುಂದೆ ನೋಡ್ತಾ ಹೋಗೋಣ. ನೋಡಿ, ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಬೋದು. ನಿಮ್ಮೆಲ್ಲರಿಗೂ ಖಂಡಿತವಾಗಿಯೂ ಈ ರೆಸಿಪಿ ಇಷ್ಟ ಆಗತ್ತೆ. ಬನ್ನಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಅಂಗಡಿ ಹಿಟ್ಟಾದರೂ ಆಯಿತು ಅಥವಾ ಮನೆಯಲ್ಲಿನೇ ನೀವು ಹಿಟ್ಟು ಮಾಡಿಸಿರೋದಾದರೂ ಆಯಿತು, ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸುಮಾರು ನಾನಿಲ್ಲಿ ಒಂದು ಎರಡೂವರೆ ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಹೀರೆಕಾಯಿನ ಪೂರ್ತಿಯಾಗಿ ಮೇಲ್ಗಡೆ ಇರೋವಂಥ ರಫ್ ಇರೋವಂಥ ಭಾಗನ ತೆಗೆದ್ಬಿಟ್ಟು ತುರ್ಕೊಂಡಿರೋದು ಒಂದು ಹೀರೆಕಾಯಿ, ದೊಡ್ಡ ಸೈಜಿಂದು ಒಂದು ಹೀರೆಕಾಯಿ ಪೂರ್ತಿ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ತೆಂಗಿನ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಇದು ಹಸಿಯಾಗಿರುವಂಥ ತೆಂಗಿನಕಾಯಿ, ಕೊಬ್ಬರಿ ಅಲ್ಲ ಸ್ನೇಹಿತರೆ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಈಸಿಯಾಗಿ ಬೇಗನೆ ಮಾಡಿಬಿಡ್ಬೋದು. ನಾವೇನಾದರೂ ರೈಸ್ ಐಟಮ್ ಮಾಡ್ತೀವಿ ಅಂದರೆ ಆ ಜಾಗಕ್ಕೆ ಇದನ್ನು ಹಾಕ್ಕೊಂಡ್ಬಿಡ್ಬೋದು. ಯಾಕಂದರೆ ಅದಕ್ಕೂ ಮುಂಚೆನೇ ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಇಲ್ಲಿ ಸುಮಾರು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಫಸ್ಟು ಡ್ರೈ ಆಗಿನೇ ಕಲಿಸ್ಕೊಳ್ಳೋಣ. ಹೀರೆಕಾಯಿನಲ್ಲಿ ಮತ್ತು ಈರುಳ್ಳಿನಲ್ಲಿ ನೀರಿನಂಶ ಇರೋದ್ರಿಂದ ಫಸ್ಟು ನಮಗೆ ನೀರು ಎಷ್ಟು ಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ನೀರು ಎಷ್ಟು ಹಾಕ್ಕೊಬೇಕು ಅಂತ ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಗೊತ್ತಾಗತ್ತೆ. ಮೇಯ್ನಾಗಿ ಇದಕ್ಕೆ ಇನ್ನೊಂದು ಟಿಪ್ ಏನಂತ ಹೇಳಿದ್ರೆ, ನೀರನ್ನು ಬಿಸಿ ಮಾಡಿ ಹಾಕೋತಾ ಇದ್ದೀನಿ ಸ್ನೇಹಿತರೆ. ತಣ್ಣಗಿರೋ ನೀರಲ್ಲ ಇದು, ಬಿಸಿಯಾಗಿರೋ ಅಂಥದ್ದು. ನಮಗೆ ಕೈಗೆ ಓಕೆ ಇದು ತಡೆಯುತ್ತೆ, ಇಷ್ಟು ಬಿಸಿ ಇದ್ದರೆ ಸಾಕು ಕಲಸೋದಕ್ಕೆ ಅಂತ ಅನ್ನೋ ಹಾಗಿದ್ರೆ ಅಷ್ಟು ಬಿಸಿ ನೀರನ್ನು ನೀವು ಹಾಕ್ಕೊಳ್ಬೋದು. ಬಿಸಿ ನೀರು ಯಾಕೆ ಹಾಕ್ತಾ ಇದ್ದೀವಿ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ಕೂಡ ತುಂಬ ಸಾಫ್ಟಾಗಿ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬಿಸಿ ನೀರಲ್ಲಿ ಕಲಿಸ್ತಾ ಇದ್ದೀನಿ. ಇದೊಂದು ಟಿಪ್ಪನ್ನು ಫಾಲೋ ಮಾಡಿದ್ರೆ ನೀವು ಸಂಜೆ ತನಕ ಇಟ್ಟರೂ ಕೂಡ ತುಂಬ ಸಾಫ್ಟಾಗಿರುತ್ತೆ ಈ ಒಂದು ರೊಟ್ಟಿ ರೆಸಿಪಿ. ಹೀರೆಕಾಯಿ ಮಸಾಲೆ ರೊಟ್ಟಿ ನೀವು ಈ ರೀತಿಯಾಗಿ ಟ್ರೈ ಮಾಡಿರಲ್ಲ ಸ್ನೇಹಿತರೆ, ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ. ಹೀರೆಕಾಯಿ ಹಾಕಿ ಮಾಡಿರೋದ್ರಿಂದ ಒಂದು ತುಪ್ಪದಲ್ಲಿ ತಿಂದಿದ್ದ ಥರ ಟೇಸ್ಟ್ ಬರುತ್ತೆ ಸ್ನೇಹಿತರೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈ ಟೈಮ್ನಲ್ಲಿ ನಿಮಗೆ ಸೈಜ್ ನೋಡ್ಕೊಳ್ಳಿ, ಯಾವ ಸೈಜಲ್ಲಿ ಬೇಕು ಅಂತ ಅಂದ್ಬಿಟ್ಟು ಆ ಸೈಜಲ್ಲಿ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇದನ್ನೇನು ರೆಸ್ಟಲ್ಲಿ ಇಡಬೇಕು ಆ ಥರ ಏನೂ ಇಲ್ಲ, ಇಮಿಡಿಯೇಟಾಗಿ ನಾವು ಇದನ್ನು ರೊಟ್ಟಿ ಮಾಡೋದಕ್ಕೆ ಶುರು ಮಾಡಿಬಿಡ್ಬೋದು. ನಾನಿಲ್ಲಿ ನೋಡಿ ಹೋಳಿಗೆ ಪೇಪರ್ ಮೇಲೆ ತೊಟ್ತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ ಇದ್ರ ಮೇಲೆ ತಟ್ಟೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಎಷ್ಟು ಬೇಗ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಕೈನಲ್ಲೂ ಕೂಡ ತಟ್ಬೋದು, ಇದು ತುಡಿನಲ್ಲೂ ಕೂಡ ಲಟ್ಟಿಸ್ಬೋದು ಸ್ನೇಹಿತರೆ. ಇದನ್ನು ನೋಡಿ, ಕೈನಲ್ಲೂ ಕೂಡ ಅಷ್ಟೇ, ನೀವು ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ತಟ್ಕೊಳ್ಬೋದು. ನಂಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂತ ಅನ್ನೋರು ಕೂಡ ನೀವು ನೋಡ್ತಾ ಇರ್ಬೋದು. ಯಾವ ವಿಡಿಯೋನೂ ಕೂಡ ಇಲ್ಲಿ ಸ್ಕಿಪ್ ಆಗಿಲ್ಲ, ಆ್ಯಸ್ it is ನಾನು ಹೇಗಿದೆ ಅದೇ ರೀತಿಯೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಷ್ಟು ತೆಳುವಾಗಿ ಬೇಕಾದರೂ ನೀವು ರೊಟ್ಟಿಯನ್ನು ಎಳಿಬೋದು ಸ್ನೇಹಿತರೆ. ನೋಡಿ, ಈಕ್ವಲ್ ಆಗಿ ಈವನ್ ಆಗಿ ಸ್ಪ್ರೆಡ್ ಆಗತ್ತೆ. ಕೈಗೂ ಕೂಡ ಅಷ್ಟೇ, ಅದೇನು ನಮಗೆ ಅಂಟೋದಿಲ್ಲ. ಒಂದು ವೇಳೆ ನಿಮ್ಗೆ ಅಂಟ್ತಾ ಇದೆ ಅಂತ ಅನ್ಸಿದ್ರೆ ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡ್ರೆ ಆಯಿತು ನೀರಲ್ಲಿ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ, ತುಂಬ ತೆಳುವಾಗಿ ಬರುತ್ತೆ. ಇನ್ನೊಂದು ಮೆಥಡು ನಿಮಗೆ ಆ್ಯಸ್ ಯೂಶುವಲ್ ಗೊತ್ತೇ ಇದೆ. ಸ್ವಲ್ಪ ಇದನ್ನು ಸ್ಪ್ರೆಡ್ ಮಾಡಿ ಟ್ರಾನ್ಸ್ಪರೆಂಟ್ ಒಂದು ಶೀಟ್ ಹಾಕ್ಕೊಂಡು ಲಟ್ಟಣಿಗೆನಲ್ಲಿ ತೆಳುವಾಗಿ ಲಟ್ಟಿಸ್ಬೋದು. ಇದು ಕೂಡ ಅಷ್ಟೇ, ಇದು ಬೇಗ ಆಗೋಗ್ಬಿಡುತ್ತೆ. ನಾವು ಕೈನಲ್ಲಿ ತಟ್ಟೋದಕ್ಕಿಂತ ಬೇಗ ಆಗ್ಬಿಡುತ್ತೆ ಇದು. ನೋಡಿ, ಇದು ಕೂಡ ಅಷ್ಟೇ ಬೇಗ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ರೆಡಿ ಆಗಿಬಿಡುತ್ತೆ ರೊಟ್ಟಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಆಗೋಗುತ್ತೆ ಅಂತ ನಿಮಗೂ ಅನ್ನಿಸ್ತಾ ಇದೆ ಅಲ್ವಾ? ಸೊ ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಮನೆಯವರೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹೀರೆಕಾಯಿ ಹಾಕಿ ಮಾಡಿರೋದ್ರಿಂದ ನಾವು ಸಾಂಬಾರಲ್ಲೆಲ್ಲ ಹೀರೆಕಾಯಿ ಹಾಕ್ತೀವಿ ಅಂದರೆ ಎಲ್ಲ ಸೈಡಲ್ಲಿ ತೆಗೆದಿಡ್ತಾರೆ, ಬಟ್ ಈ ರೀತಿಯಾಗಿ ರೊಟ್ಟಿನಲ್ಲಿ ಹಾಕ್ಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ರೊಟ್ಟಿ ರೆಡಿ ಆಗಿದೆ. ನಾನಿಲ್ಲಿ ತವಾನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಆಗಬೇಕು, ಕೈಗೆ ನಮಗೆ ಕಾವು ಅನ್ನಿಸ್ಬೇಕು, ಆ ಅಷ್ಟು ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಒಂದೇ ಒಂದು ಹತ್ತು ಸೆಕೆಂಡ್ ಬಿಟ್ಟರು ಸಾಕು ಸ್ನೇಹಿತರೆ, ರೊಟ್ಟಿ ಈಸಿಯಾಗಿ ಎದ್ಬಿಡುತ್ತೆ. ನಾವು ಅದನ್ನು ಬಿಡಿಸೋದೇ ಬೇಡ. ನೋಡಿ, ಈ ಥರ ಆಗಿದೆ. ಇದ್ರ ಮೇಲೆ ಇನ್ನೊಂದು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿಬಿಟ್ಟು ಇನ್ನೊಂದು ಸೈಡು ನಾವು ಇದನ್ನು ಮಗ್ಚಿದ್ರೆ ಆಯಿತು. ನೀವಿಲ್ಲ ಒಂದೇ ಸೈಡ್ ಬೇಯಿಸ್ತೀನಿ ಅಂತ ಅನ್ನೋ ಆಗಿದ್ರೆ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದರಿಂದ ಒಂದೂವರೆ ನಿಮಿಷ ಬೇಯಿಸಿದ್ರೆ ಸಾಕು. ಸೂಪರಾಗಿರುವಂಥ ಸಾಫ್ಟಾಗಿ ಇರೋವಂಥ ಹೀರೆಕಾಯಿ ಮಸಾಲ ರೊಟ್ಟಿ ರೆಡಿ ಆಗುತ್ತೆ ಸ್ನೇಹಿತರೆ. ನಾನು ಹೇಳಿರೋ ಒಂದು ಟಿಪ್ಪನ್ನು ಫಾಲೋ ಮಾಡಿ ಸಾಕು ಸ್ನೇಹಿತರೆ, ಸಂಜೆ ತನಕ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿಯಾಗಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಎಲ್ಲ ರೊಟ್ಟಿಗಳನ್ನು ಈ ರೀತಿಯಾಗಿಯೇ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ ಸ್ನೇಹಿತರೆ. ಹೈ ಫ್ಲೇಮ್ ಬೇಡ, ಲೋ ಫ್ಲೇಮು ಕೂಡ ಬೇಡ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ತುಂಬ ಈಸಿಯಾಗಿ ಆಗೋಗ್ಬಿಡುತ್ತೆ. ನೀವು ಎರಡು ಕವರ್ ಇಟ್ಕೊಂಡ್ರೆ ಸಾಕಾಗತ್ತೆ.
ನೀವು ಇದಕ್ಕೆ ಚಟ್ನಿ, ಗ್ರೇವಿ ಆ ಥರದ್ದೇನು ಬೇಕಂತ ಅನಿಸೋದಿಲ್ಲ. ಒಂದು ವೇಳೆ ಬೇಕು ಅಂತ ಅನಿಸಿದ್ರೆ ಬೆಣ್ಣೆ ಅಥವಾ ತುಪ್ಪ, ಲಾಸ್ಟಲ್ಲಿ ಚಟ್ನಿ ಬೇಕಂದರೆ ಚಟ್ನಿನಲ್ಲಿ ನೀವು ಇದನ್ನು ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಒಂದು ವೇಳೆ ಚಟ್ನಿ ಇಷ್ಟ ಆಗ್ತಾ ಇಲ್ಲ ಅಂತಂದರೆ ಹಾಗೆ ಬೇಕಾದರೂ ತಿಂತಾರೆ. ಇಲ್ಲಾಂದರೆ ನೀವು ಟೊಮೆಟೊ ಸಾಸ್ ಜೊತೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ತುಂಬ ಸಾಫ್ಟ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಈ ಒಂದು ಹೀರೆಕಾಯಿ ಮಸಾಲ ರೊಟ್ಟಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.